ಗೃಹಲಕ್ಷ್ಮಿ ಯೋಜನೆಯ ಯಾವ ಕಂತಿನ ಹಣ ನಮ್ಗೆ ಬಂದಿಲ್ಲ, ಅಥವಾ ಎರಡ್ ಮೂರ್ ಕಂತು ಬಂತು ಆಮೇಲೆ ಬರ್ಲೇ ಇಲ್ವಲ್ಲ, ಒಂಬತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ? ಕಮೆಂಟ್ಸ್ ಗಳನ್ನ ನೋಡಿ ಆನ್ಸರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ಕಂತು ಹಣ ಬಂದಿಲ್ಲ ಅಂದ್ರೆ ಮೊದಲನೇದಾಗಿ ನೀವು ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸ್ಥಿತಿ ತಿಳಿಬೇಕು. ಅದಕ್ಕೆ ಗ್ರಾಮವನ್ನು ಅಂದ್ರೆ ಸೇವಾ ಕೇಂದ್ರ ಕರ್ನಾಟಕ ಒನ್, ಬೆಂಗಳೂರು ಒನ್, ಅಥವಾ ನೀವು ಅರ್ಜಿ ಅಪ್ಲೈ ಮಾಡಿ ಬಂದಿದ್ರಲ್ಲ ಗೃಹಲಕ್ಷ್ಮಿಗೆ, ಅಲ್ಲಾದ್ರೂ ಹೋಗ್ಬಿಟ್ಟು ಕೇಳಿ ನಿಮ್ದು ಅಪ್ಲಿಕೇಶನ್ಸ್ ಸ್ಟೇಟಸ್ ಏನಾಗಿದೆ, ಅಲ್ಲಿ ರಿಜೆಕ್ಟ್, ಇನ್ಆಕ್ಟಿವ್, ಪೆಂಡಿಂಗು ಅಂತ ಇರುತ್ತೆ. ಸಪೋಸ್ ಅದು ಕರೆಕ್ಟ್ ಇತ್ತು ಅಂದ್ರೆ ಅಪ್ರೂವ್ಡ್ ಅಂತ ಇರುತ್ತೆ. ಇದನ್ನ ನೋಡ್ಲಿಕ್ಕೆ ನಮ್ಗೇನೆ ಒಂದು ಮಾಹಿತಿ ಕಣಜ ಲಿಂಕ್ ಅನ್ನ ಕೊಟ್ಟಿದ್ರು, ಬಟ್ ಈಗ ಏನೋ ವರ್ಕ್ ನಡೆಸ್ತಾ ಇದೀವಿ, ಎರರ್ ಅಂತ ಬರ್ತಾ ಇದೆ. ಹಂಗಾಗಿ ಬೆಟರ್ ನೀವು ಅಲ್ಲೋಗಿನೇ ಕೇಳಿದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾದ್ರೆ ಸೊಲ್ಯೂಷನ್ ಕಂಡಿಡ್ಕೋಬಹುದು. ಸಪೋಸ್ ಅವ್ರು ನಿಮ್ಗೆ ರೆಸ್ಪಾಂಡ್ ಮಾಡ್ಲಿಲ್ಲ ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗ್ಬಿಟ್ಟು ಅಲ್ಲಿ ಸಿ ಡಿ ಪಿ ಗಳನ್ನ ಭೇಟಿ ಮಾಡಿ ಏನಕ್ಕೆ ಬರ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಆಗಿದೆ ಅಂತ ಅವರನ್ನೇ ಕೇಳ್ಬೇಕು. ಇಷ್ಟೇ ನಮಗೆ ಗೊತ್ತಿರೋದು ಕೂಡ. ಇನ್ನ ನಿಮ್ಗೆ ಎರಡ್ ಮೂರ್ ಕಂತ್ ಬಂತು ಆಮೇಲೆ ಬರ್ಲೇ ಇಲ್ಲ ಅಂತಂತು ನೀವೇನಾದ್ರೂ ಎನ್ ಪಿ ಸಿ ಮ್ಯಾಪ್ ಆಗೈತೋ ಇಲ್ಲೋ, ಲಿಂಕ್ ಆಗೈತೋ ಇಲ್ಲೋ ಅಂತ ಟೆನ್ಷನ್ ಮಾಡ್ಕೋಬೇಡಿ. ಯಾಕಂದ್ರೆ ಅದೆಲ್ಲ ಆಗಿಲ್ಲ ಅಂದ್ರೆ ಎರಡ್ ಮೂರ್ ಕಂತಾದ್ರೂ ಏನಕ್ಕೆ ಬರ್ತಿತ್ತು ಅಲ್ವಾ? ಸೊ ಏನಾದ್ರೂ ಟೆಕ್ನಿಕಲ್ ಎರರ್ ಇಂದ ಪೆಂಡಿಂಗ್ ಆಗಿರುತ್ತೆ. ನೀವು ಕೂಡ ಸ್ಟೇಟಸ್ ಅನ್ನ ನೋಡ್ಕೊಳ್ಳಿ. ಅಲ್ಲಿ ಅಪ್ರೂವ್ಡ್ ಅಂತ ಇತ್ತು ಅಂದ್ರೆ ಆರಾಮಾಗಿರಿ, ಪೆಂಡಿಂಗ್ ಹಣ ಒಟ್ಟಿಗೆನೆ ಹಾಕ್ತಿವಿ ಅಂತ ಕೂಡ ಹೇಳಿದ್ದಾರೆ. ಒಂಬತ್ತನೇ ಕಂತಿನ ಹಣ ಅಂತೂ ರಿಲೀಸ್ ಆಗಿದೆ already. Sixty to seventy percent ಮಹಿಳೆಯರು ತಗೊಂಡಿದ್ದಾರೆ. ಏಪ್ರಿಲ್ ಏಳನೇ ತಾರೀಕಿನ ತನಕ ವೇಟ್ ಮಾಡಿ, ಅಷ್ಟು ಒಳಗಡೆನೆ ಎಲೆಕ್ಷನ್ ಒಳಗಡೆನೆ ಖಂಡಿತ ಎಲ್ರಿಗೂ ಹಾಕ್ತಾರೆ. ಸೊ ಎರಡನೇ ಹಂತದ್ದು ನಮ್ಮೂರ್ ಕಡೆ ಎಲ್ಲ ಈಗ ಎರಡನೇ ಹಂತ ನಮ್ದು ಹಾವೇರಿ. ಸೊ ನಿಮಗೆ ಹೇಳ್ತಾ ಇದ್ದೀನಿ, ಸಪೋಸ್ ಎರಡನೇ ಹಂತದಲ್ಲಿ ಓಟ್ ಹಾಕೋರು ದಯವಿಟ್ಟು ಯೋಚನೆ ಮಾಡಿ ಹಾಕ್ರಪ್ಪ. ನಮ್ಮ ದೇಶದ ಪ್ರಗತಿ ನಿಮ್ಮ.